ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಪೂರ್ತಿ ನೋಡ್ರಿಪ್ಪ, ಹಂಗೆ ಕಟ್ ಮಾಡ್ಕೊಂಡು ಹೋಗ್ಬೇಡ್ರಿ. ಇದೊಂದು ಸ್ವಲ್ಪ ಮಜಾ ಐತ್ರಿ ಇದ್ರೊಳಗ. ಛೇ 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 ಛೇ, ಅವ್ನು ಮ್ಯಾಲ ವಿಡಿಯೋ ಮಾಡಕತ್ತನು ಮತ್ತು ಬಡ್ಡ್ಯಾಗ ಇರಿವು ಕಿಡಿಯತಾವಲ್ರಿ. ಈಗ ಕನ್ಯಾ ಹುಡುಕ್ತಾರಲ್ರಿ, ಅಲ್ಲಿಂದ ನೋಡ್ರಿ ಕನ್ಯಾ ಹುಡುಕ್ಯಾಡ್ಕೋತ ಹೋಗ್ತಾರೆ ರೀ. ಕನ್ಯಾ ಹುಡ್ಕಿಂದಾಗ ರೀ ಕನ್ಯಾ ಸಿಕ್ತಪ್ಪ ಅಂದ್ರೆ ಮದುವೆ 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 ಅಂತಾರೆ ರೀ. ಮದುವೆ ಆಯ್ತು ಆಯ್ತು ಅನ್ಕೊಳಿದ್ರೆ ಮತ್ತೆ ಫಸ್ಟ್ ನೈಟ್ ರೀ. ಫಸ್ಟ್ ನೈಟ್ ಮುಗೀತು ಮುಗೀತು ಅಂದ್ರೆ ಮತ್ತೆ ಕುಬುಸ್ ರೀ. ಕುಬುಸ್ ಮುಗೀತು ಮುಗೀತು ಅನ್ಕೋದ್ರೆ ಡೆಲಿವರಿ ರೀ. ಡೆಲಿವರಿ ಆಯ್ತು ಆಯ್ತು ಅನ್ಕೋದ್ರೆ ಮತ್ತೇನು ರೀ, ತೊಟ್ಲಕ್ಕೆ ಹಾಕೇ ಬಿಡೋದು ರೀ. ತೊಟ್ಲಕ್ಕೆ ಹಾಕಿಂದಾಗ ಆಯ್ತು ನೋಡ್ರಿ, ಹೆಸರಿಟ್ರು ಚಾಲೋ ಆಯ್ತು ನೋಡ್ರಿ. ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮುರುಕ, ನಲ್ವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರುವ, ಅರವತ್ತಕ್ಕೆ ಮರುವ, ಎಪ್ಪತ್ತಕ್ಕೆ ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಡಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ ಅಂತ. ಅಲ್ಲಿ ಮತ್ತು ನೀವು ಹಿಂಗೆ ಅಂದಿರಿ, ಮತ್ತು ಈಗ ನೂರು ವರ್ಷ ಯಾರೂ ಬಾಳಂಗಿಲ್ಲ, ಭಾಳ ಆದ್ರೆ ನಲ್ವತ್ತೈವತ್ತಾರು ಭಾಳ ಆತತ್ತ ಅಂದಿರಿ. ಅದಕ್ಕೂ ಒಂದು ಮಂತ್ರ ಐತ್ರಿ. ಹತ್ತಕ್ಕೆ ಸೂಪರ, ಇಪ್ಪತ್ತಕ್ಕೆ ಪಾಪರ, ಮೂವತ್ತಕ್ಕೆ ಪ್ರೆಷರ, ನಲವತ್ತಕ್ಕೆ ಶುಗರ, ಐವತ್ತಕ್ಕೆ ಢಮಾರ ರೀ. ಏ ಐವತ್ತು ವರ್ಷ ಬದುಕಂಗಿಲ್ಲದ ಮತ್ತು ಹಿಂಗೆ ಅಂದಿರಿ. ಈಗ ನೋಡ್ರಿ, ಎಲ್ಲಿಂದ ಹೇಳ್ರಿ ನಾನು, ಕನ್ಯಾ ಹುಡುಕ್ಯಾಡ್ತಿರ್ತಾರೋ ಅಲ್ಲಿಂದ ಹೇಳಲ್ರಿ. ಈ ಕನ್ಯಾ ಹುಡುಕ್ತಿರ್ತಾರೋ ಅಲ್ಲಿಂದ ಸಾಂಗ್ ರೆಡಿ ಆತು ನೋಡ್ರಿ. ಯಾವ ಸಾಂಗಪ್ಪ ಅಂತ ಕೇಳಿದ್ರೆ, ಈಗ ನಮ್ಮ ಜಾನಪದ ಕಲಾವಿದರು, ದೊಡ್ಡ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರೆ ಎಚ್ ಬಿ ಪರೀಟ್ ಸರ್ ಅವರ ಸಾಂಗ್ ಇವತ್ತು ನೆನಪಾಗ್ತೈತಿ. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿಬಿಡೋಣ್ರಿ. ಈಗ ನೋಡ್ರಿ, ಕನ್ಯಾ ಹುಡುಕ್ತಿರ್ತಾರೆ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರರೆ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಆತ ಇಷ್ಟ ಆದ್ರೆ ಕನ್ಯಾ ಸಿಗ್ತಾವ್ರಿ. ಕನ್ಯಾ ಸಿಕ್ಕುನ ಏನು ಮಾಡೋದ್ರಿ? ಮದುವೆ ರೀ. ಮದುವೆ ಮಾಡಬೇಕಲ್ರಿ. ಮದುವೆಗೆ ಬಂದು ಮತ್ತೊಂದು ಸಾಂಗ್ ತಯಾರಾತ್ರಿ. ಆ ಸಾಂಗ್ ಯಾವ್ದು ನೋಡ್ರಲ್ಲ. ಕಲ್ಲವ ಕೆಳ ಮಲ್ಲವ, ನಿಂಗವ ಕೆಳ ನೀಲವ, ಎಲ್ಲವ ಕೆಳ ಎಂಕವ, ಸಂಗವ ಕೆಳ ಗಂಗವ್ವ, ಮದುವೆ ಒಂದಾಗತೈತಿ, ಆಹಾ ಮದುವೆ ಒಂದಾಗತೈತಿ, ಮದುವೆ ಒಂದಾಗತೈತಿ, ಓಹೋ ಮದುವೆ ಒಂದಾಗತೈತಿ. ಮದುವೆ ಆತ್ರೆ. ಮದುವೆ ಆದಿಂದಾಗ ಮತ್ತೀಗ ಹುಡುಗಿನ ಗಂಡನ ಮನೆಗೆ ಕಳಿಸ್ಬೇಕಾಕತ್ರಿ. ಮತ್ತು ಇಲ್ಲೇ ಇಟ್ಕೊಂಡು ಕುಂಡ್ರಾರಿದ್ರಿ, ಕಳ್ಸಾಕ ಬೇಕ್ರಿ. ಕಳ್ಸಿಂದಾಗ ಅಲ್ಲಿ ಏನಾಕೈತಪ್ಪ ಅಂತಂದ್ರೆ ಫಸ್ಟ್ ನೈಟ್ ರೀ. ಫಸ್ಟ್ ನೈಟ್ ಅಂದ್ಕೂನ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದ್ರಿ. ಆವಾಗ ಚಾಲು ಆತು ನೋಡ್ರಿ ಮತ್ತೊಂದು ಸಾಂಗ್. ಅಳಬ್ಯಾಡ್ಕನೇ ಸುಮಕೀರಿ, ಇಂದು ಫಸ್ಟ್ ನೈಟ್ ಐತಿ, ಅಳಬ್ಯಾಡ್ಕನೇ ಸುಮಕೀರಿ, ನೀ ಹೇಳಿದಂಗೆ ಕೇಳತ್ತೀನಿ, ಕಸರ ಮುಸ್ರಿ ತೊಳೆಯತ್ತೀನಿ, ಹಿಟ್ಟ ಬಿಸಿ ರೊಟ್ಟಿ ಮಾಡ ಮಾಡ್ತೀನಿ ಕೇಳ, ನಿನ್ನ ಸೀರೆ ಜಂಪರ್ ಒಗ್ಯತ್ತೀನಿ, ಅಳಬ್ಯಾಡ ಮಳ್ಳ ಬಾ, ಅಳಬ್ಯಾಡ್ಕನೇ ಸುಮಕೀರಿ, ಇಂದು ಫಸ್ಟ್ ನೈಟ್ ಐತಿ, ಅಳಬ್ಯಾಡ್ಕನೇ ಸುಮಕೀರಿ.
ಫಸ್ಟ್ ನೈಟು ಮುಗೀತು, ಎಲ್ಲನೂ ಮುಗೀತು. ಇನ್ನು ಮುಗಿದ ಮೇಲೆ ಏನಾಕೈತಪ್ಪ ಅಂದ್ರೆ ಅಂತ ಮತ್ತು ಈ ಗಂಡ ಹೆಂಡ್ತಿ ಸಂಸಾರ ಹಂಗೆ ನಡೆದಿತ್ತು. ನಡೆದ ಟೈಮ್ದಾಗ ಒಂದು ಸ್ವಲ್ಪ ನ್ಯಾಯ ಬತ್ತರ್ಲೆ. ನ್ಯಾಯ ಬಂದ್ಕುನ ಈಕಿ ಹೆಂಡ್ತಿ ಅನ್ನಕತ್ತು, ನಾ ನಮ್ಮ ತವ್ರಿಗೆ ಹೋಗ್ಕೊಳತ್ತು ಅನ್ನಕತ್ತಳು. ಅವಾಗ ಇವ ಅನ್ನಕತ್ತ, ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿಳಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿಳಿ ಚಿನ್ನದಂಥ ಬಾಳು ಕೊಡ್ತೀನಿ. ಹೋಗ್ಬೇಡ ಹೋಗ್ಬೇಡ ಹಾಡ್ತಾನು. ಅದಿಂದಾಗ ಹೆಂಡತಿ ತವ್ರ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇರ್ತಾನಂತಾಳು. ಇಲ್ಲೇ ಇರ್ತಾನ ಅಂದ್ಕುನ ಅವಾಗ ಇವ್ ಚಾಲು ಮಾಡ್ತಾನೆ ನೋಡ್ರಿ. ಬೆಳ್ ಬೆಳಗ ತೆಳ ತೆಳಗ ನನ್ನ ಹೆಂಡತಿಯು ಹಳ್ಳ ದಂಡ್ಯಾಗ ಅರಳಿದಂಗ ಅವರಿ ಹೂವು. ಬೆಳ್ ಬೆಳಗ ತೆಳ ತೆಳಗ ನನ್ನ ಹೆಂಡತಿಯು ಹಳ್ಳ ದಂಡ್ಯಾಗ ಅರಳಿದಂಗ ಅವರಿ ಹೂವು. ಅಮವಾಸಿ ಕತ್ಲಾಗ ಚಂದ್ರಾಮ ಬಂದಂಗ ಮೂರು ಹೊತ್ತು ಮುತ್ತಿನಂಗ ಮುತ್ತು ಮಾಡಿ ಕುಣಿತಾಳ. ಆಹಾ, ಬೆಳ್ ಬೆಳಗ ತೆಳ ತೆಳಗ ನನ್ನ ಹೆಂಡತಿಯು ಹಳ್ಳ ದಂಡ್ಯಾಗ ಅರಳಿದಂಗ ಅವರಿ ಹೂವು. ಏನಾಯ್ತಪ್ಪ ಅಂದ್ರೆ ಕುಬಸದ ಕಾರ್ಯಕ್ರಮ ನಡೀತು. ಈ ಕುಬಸದಾಗ ಹೆಣ್ಮಕ್ಳು ಹಾಡ್ತಾರೋ, ಆದ್ರೆ ಹೆಣ್ಮಕ್ಳು ಯಾವುದೋ ಕಾರಣದಿಂದ ಬಂದಿದ್ದಿಲ್ಲ. ಆಮೇಲೆ ಇವ್ರು ಹಳೆ ಮಾವ ಚಾಲು ಮಾಡಿಬಿಡ್ತಾರೆ ನೋಡ್ಬೇಕ್ರಿ. ಕುಬಸದಾಗ ಸಾಂಗ್ ಹೆಂಗೆ ಬರ್ತೈತಿ ನೋಡ್ರಿ. ಗತಿಗೇಡಿ ಅಳಿಯಾಗ ರತಿಯಂತ ಮಗಳನ್ನ ಕ್ವಾಟ್ರ, ಸಿರಿಗೆ ಗತಿಯಲ್ದ ಕುಂಡ್ರ ಶಾನ ಬಂಗಾರದ ಬಿಸುಕಲ್ಲ. ಹಸುಗೇಡಿ ಮಾವನ್ನ ಹಾಸಿಗ್ಯಾಗ ಕರ್ಕೊಂಡ್ರ, ಮೆಸ್ಗ್ಯಾಡಿ ಕೌಂದಿ ಹರಿಯತಾನ ಬಂಗಾರದ ಒಳಕಲ್ಲ. ಸೌಕಾರ ನಾ ಅಂತ ಮಸಲತ ಮಾಡ್ಯಾನ, ಮಣಿಯಾಗ ಮುಟ್ಟಿಗೆ ಜ್ವಾಳ ಎಲ್ಲ ಬಂಗಾರದ ಬಿಸುಕಲ್ಲ. ಬಿದ್ದೋಡಿ ಬೀಗಣ್ಣ ಮಣಿಯಾಗ ಇಟ್ಟುಕೊಂಡ್ರ, ಸದ್ದಿಲ್ದ ಸಂದಕ ತೆಗಿಯತಾನ ಬಂಗಾರದ ಒಳಕಲ್ಲ. ಕುಬಸಾದಕ್ಕೂ ಡೆಲಿವರಿ ಬರ್ತೈತಿ ರೀ. ಡೆಲಿವರಿನ ಮುಂದಿರ್ತೈತಿ. ಈ ಕಡೆ ಚಾಲು ಆಕೈತಿ ನೋಡ್ರಿ ಇಲ್ಲಿಂದ. ಮೂರೊಂದ ತಿಂಗಳಿಗೆ ಮೂರೇನ ಬೇಡ್ಯಾಳ, ಆಮ್ಲೇಟ ಬೇಡಿ ಅಳತಾಳ ಬಂಗಾರದ ಕಲಗಲ್ಲ. ಆರೊಂದ ತಿಂಗಳಿಗೆ ಆರೇನ ಬೇಡ್ಯಾಳ, ಆಡಿನ ಮೊಸರ ಬೇಡ್ಯಾಳ ಬಂಗಾರದ ಕೊಳ್ಳಪಟ್ಟಿಯೇ. ಒಂಬತ್ತ ತಿಂಗಳಿಗೆ ಒಂಬೇನ ಬೇಡ್ಯಾಳ, ಕಂಬತ್ತ ತೆಕ್ಕಿ ಬಡದಾಳ ಬಂಗಾರದ ಬೆಲ್ಲುನಿಗೆ. ಹತ್ತನೇ ತಿಂಗಳಿಗೆ ಮತ್ತೇನ ಮಾಡ್ಯಾಳ, ಕೂಸಿನ ಎತ್ತಿ ಅಡಿಸ್ಯಾಳ ಬಂಗಾರದ ಹಾಲಗಡಗ.
ಈ ಎಚ್ ಬಿ ಪರೀಟ್ ಸರ್ ಅವರು ಎಷ್ಟು ಚೆನ್ನಾಗಿ ಜಾನಪದವನ್ನು ಹಾಡಿದಾರಂದ್ರೆ ಕೇಳಕ್ಕೆ ಕಿವಿಗೆ ತಂಪು ಅನಿಸ್ತೈತಿ. ಅಷ್ಟು ಸರಿ ಕೇಳಿದ್ರೂ ಈ ಜಾನಪದವನ್ನು ಮತ್ತೆ ಮತ್ತೆ ಕೇಳುವಂಗೆ ಆಕೈತಿ. ಅಂಥ ಜಾನಪದವನ್ನು ನಮ್ಮ ಜಾನಪದ ಲೋಕಕ್ಕೆ ನೀಡಿರುವಂಥ ಎಚ್ ಬಿ ಪರೀಟ್ ಸರ್ ಅವರಿಗೆ ನಮ್ಮ ನಮಸ್ಕಾರಗಳು. ಹಾಗೇ ಗೆಳೆಯರೇ, ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ಮುಂದೆ ಜಾನಪದ ಬಗ್ಗೆ ಮತ್ತೆ ಮುಂದೆ ಏನಾರು ಮಾತಾಡೋಣ ರೀ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.